ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ಕಾರ್ತಿಕ ಸೋಮವಾರ, ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಎಲ್ಲ ನನ್ನ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವದೇವರ ಹಾಗೂ ವಿಷ್ಣು ಪರಮಾತ್ಮರ ವಿಶೇಷ ಆಶೀರ್ವಾದ ಇರಲಿ ಅಂತ ಮನಸ್ಸು ತುಂಬಿ ಹಾರೈಸ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಾನು ಅಂದರೆ ಈ ಎಸ್ಪೆಷಲಿ ದೈವದೇವರ ಕನಸು ಯಾವುದೇ ದಿನ ಬಿದ್ದರೂ ಕೂಡ ನಾನು ಹೇಳ್ತೇನೆ ಯಾವಾಗಲೂ ಅದನ್ನು ಮತ್ತೊಬ್ಬರ ಹತ್ರ ಹಂಚ್ಕೋಬಾರ್ದು ಅಂತ. ಕನಸು ಬಿದ್ದಾಗ ಅದರ ಫಲ ಸಿಗೋದಿಲ್ಲ ಅಂತ. ಖಂಡಿತವಾಗ್ಲೂ ಎಷ್ಟೋ ಮಂದಿಗೆ ಬಿದ್ದಿರ್ಬೋದು, ಅದು ಕೂಡ ಎಸ್ಪೆಷಲಿ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು. ಯಾವುದೇ ಕನಸಾದರೂ ಒಳ್ಳೆಯದು, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದು ಯಾವುದೋ ಒಂದು ರೀತಿಯಲ್ಲಿ ಅದು ಒಳ್ಳೆಯದಾಗುತ್ತೆ ಅಂತ, ಕೆಟ್ಟದು ಒಳ್ಳೆಯದು. ಹಾಗೆಯೇ ದೈವದೇವರುಗಳಿಗೆ ಸಂಬಂಧಪಟ್ಟ ಯಾವುದೇ ಕನಸು ಆದರೂ ಕೂಡ ಅದು ಒಳ್ಳೆಯದೇ ಆಗುತ್ತೆ. ಬಹುಶಃ ಅದು ಕೆಲವರಿಗೆ ಗೊತ್ತಿರ್ಬೋದು, ಆ ಥರ ಕನಸು ಬಿದ್ದಾಗ ಮುಂದೆ ಒಂದು ಒಳ್ಳೆಯ ದಿನ ಬಂದಿರಬಹುದು. ಖಂಡಿತವಾಗ್ಲೂ ಬರುತ್ತೆ, ಖಂಡಿತವಾಗ್ಲೂ ಏನಿರುತ್ತೆ ಅದರಿಂದ ಬರುವ ಪ್ರತಿಫಲ ಒಳ್ಳೆಯ ಪ್ರತಿಫಲನೇ ಸಿಗುತ್ತೆ. ಯಾವುದೋ ಒಂದು ವಿಷಯದಲ್ಲಿ ಒಳ್ಳೆಯದೇ ಆಗುತ್ತೆ. ಹಾಗೆಯೇ ಇವತ್ತು ಕೂಡ ನಾನು ಈ ಕಾರ್ತಿಕ ಮಾಸದಲ್ಲಿ ಈ ಥರ ಕನಸು ಬಿದ್ದರೆ, ಅಂದರೆ ಶಿವಲಿಂಗವನ್ನು ಪೂಜೆ ಮಾಡುವಂಥ ಕನಸು ಬಿದ್ದರೆ ಏನರ್ಥ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದೀವಿ ಯಾರು ಸಬ್ಸ್ಕ್ರೈಬ್ ಮಾಡ್ತಾನೆ ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ವೀಡಿಯೋನ ನೋಡೋದು ಮಾತ್ರ ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರೆಯಬೇಡಿ. ನಿಮಗೆ ಹೆಲ್ಪ್ಫುಲ್ ಆಧ್ಯಾತ್ಮಿಕ ಜ್ಯೋತಿಷ ಸಂಬಂಧಪಟ್ಟ ವೀಡಿಯೋವನ್ನೇ, ಅಂದರೆ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನೇ ಹಾಕ್ತಾ ಇದ್ದೇನೆ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿದ್ರೆ ಕ್ಲಿಕ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ, ಇಲ್ಲಾಂದರೆ ಸಿಗೋದಿಲ್ಲ, ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ. ಹಾಗೆಯೇ ಇವತ್ತು ನಾನು ವಾರದ ನನ್ನ ಪ್ರೀತಿ ವೀಕ್ಷಕರು ಯಾರು, ಯಾರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ, ನನ್ನ ಪ್ರೀತಿಯ ಕುಟುಂಬದ ಸದಸ್ಯರಾಗಿ ಹೋಗಿರುವಂಥದ್ದು ಇವರೆಲ್ಲ. ಅವರು ಯಾರು ಅಂದರೆ ವಸಂತ ಆಚಾರ್ಯ ಆಗಿರ್ಬೋದು, ಶ್ರೀನಿವಾಸ ಮೂರ್ತಿ, ಸಾವಿತ್ರಮ್ಮ ಆಗಿರ್ಬೋದು, ಅಕ್ಷತಾ ಶೆಟ್ಟಿ, ಹಾಗೆಯೇ ಅನುರಾಧ ಆಗಿರ್ಬೋದು, ಶಶಿಕಲಾ ಆಗಿರ್ಬೋದು, Bindu Bharathi, Dikshita M, Guruswamy, Manjula S, MV Lakshmi, Sumitra Shetty, Gopal, Vaishnavi, Girish, Mani, Nagaraj, Anand Kumbar, Husenappa, ಇವರೆಲ್ಲರೂ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು. ಇವರೆಲ್ಲ ನನ್ನ ಕುಟುಂಬ ಸದಸ್ಯರೇ ಆಗಿ ಹೋಗಿರುವಂಥದ್ದು ಅಂತಲೇ ಹೇಳಬಹುದು. ಮನಸ್ಸೊಮ್ಮೆ ಹೇಳ್ತಾ ಇದ್ದೇನೆ. ಇವರೆಲ್ಲರಿಗೂ ಆ ಶಿವದೇವರ ವಿಶೇಷ ಆಶೀರ್ವಾದ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ಇಲ್ಲಿ ಇರಲಿ ಅಂತ ನಾನು ಯಾವತ್ತೂ ಬಯಸ್ತೇನೆ, ಯಾವತ್ತೂ ಅದನ್ನು ಪ್ರಾರ್ಥಿಸ್ತೇನೆ. ಹಾಗೆಯೇ ಇವತ್ತು ನಾನು ಅದೇ ಹೇಳಿದೆ, ಕಾರ್ತಿಕ ಮಾಸದಲ್ಲಿ ಅಂದರೆ ಯಾವುದೇ ವಿಶೇಷ ದಿನಗಳಲ್ಲಿ ಯಾವುದೇ ದೇವರ ಒಂದು ಕನಸು ಬಿದ್ದರೂ ಕೂಡ ಅದು ತುಂಬ ಒಳ್ಳೆಯದು. ಅದು ಕೂಡ ನಾನು ಹೇಳಿದೆ, ಪ್ರತಿ ದಿವಸ ಯಾವುದೇ ದಿವಸದಲ್ಲೂ ಬಿದ್ದರೂ ಕೂಡ ಅದನ್ನು ನಾವು ಹಂಚ್ಕೋಬಾರ್ದು ಅಂತ ಇದೆ. ಯಾವ ಒಳ್ಳೆ ಕನಸು ಬೀಳುತ್ತೆ ಅಂದರೆ ನಮ್ಗೆ ಗೊತ್ತಿರೋದಿಲ್ಲ, ಕೆಲವೊಂದು ಸಲ ನಾವು ಹಂಚ್ಕೊಳ್ತೇವೆ, ಅದರ ಪ್ರತಿಫಲ ಸಿಗೋದಿಲ್ಲ, ಫಲ ಸಿಗೋದಿಲ್ಲ ಅಂತ ಅರ್ಥ. ಇವತ್ತು ನಾನು ಹೇಳೋದು, ಕುಟುಂಬದವರೊಂದಿಗೆ ನೀವು ಶಿವಲಿಂಗವನ್ನು ಪೂಜೆ ಮಾಡುವಂಥ ಕನಸು ಬಿದ್ದರೆ, ಅಂದರೆ ಕನಸಿನಲ್ಲಿ ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಪೂಜೆ ಮಾಡುವಂಥ ಆ ಥರ ಶಿವಲಿಂಗವನ್ನು ಪೂಜೆ ಮಾಡುವಂಥ ಕನಸು ಬಿದ್ದರೆ ಅದು ನಿಮಗೆ ಏನಾದರೂ ಕೆಲಸದಲ್ಲಿ ಅಡೆತಡೆ ಇದ್ದರೆ ಅದೆಲ್ಲ ದೂರವಾಗುತ್ತೆ. ಏನಾದರೂ ಸಮಸ್ಯೆಗಳು ಇದ್ದರೆ ಅದೆಲ್ಲ ದೂರವಾಗುತ್ತೆ. ಒಳ್ಳೆಯ ಒಂದು ಸಂದರ್ಭ ಅಂದರೆ ಕೆಲಸದಲ್ಲಿರುವ ಅಡೆತಡೆ ದೂರ ಆಗಿ ಪ್ರಗತಿ, ಸಮೃದ್ಧಿ, ಸಂಪತ್ತು ಎಲ್ಲ ಒಂದು ಒಳ್ಳೆಯದಾಗುತ್ತೆ ಅಂತ, ಮಾರನೇ ದಿವಸ ಆಗುತ್ತೆ ಅಂತಲ್ಲ, ಮುನ್ಸೂಚನೆ ಬರುವಂಥದ್ದು ಈ ಥರ ಕನಸು ಬಿದ್ದಾಗ. ಹಾಗೆಯೇ ನೀವೇ ಶಿವಲಿಂಗವನ್ನು ಪೂಜೆ ಮಾಡೋದನ್ನು ಸ್ವತಃ ಕಂಡರೆ ಅದು ಕೂಡ ನಿಮಗೆ ಒಂದು ಒಳ್ಳೆಯ, ನಿಮಗೆ ಏನಾದರೂ ಅರ್ಧಂಬರ್ಧ ಅಥವಾ ಪರಿಪೂರ್ಣ ಆಗದೇ ಇರುವಂಥ ಕನಸೇನಾದರೂ ಇದೆ ಅಂದರೆ ಯಾವುದು ಎಣಿಸಿರ್ತೀರಿ ಅದು ಅಪೂರ್ಣವಾಗಿರುತ್ತೆ, ಪರಿಪೂರ್ಣವಾಗಿರುವುದಿಲ್ಲ ಅಂತ ಏನಾದರೂ ಇದ್ದರೆ, ವಿಶಸ್ ಇದ್ದರೆ ಅದೆಲ್ಲ ಫುಲ್ಫಿಲ್ ಆಗುತ್ತೆ. ನೀವೇನಾದರೂ ಸ್ವತಃ ಶಿವಲಿಂಗವನ್ನು ಪೂಜೆ ಮಾಡೋದನ್ನು ನೀವೇ ಕನಸಿನಲ್ಲಿ ಕಂಡರೆ ಅದೆಲ್ಲ ಪರಿಪೂರ್ಣವಾಗಿ ನಿಮಗೆ ಖುಷಿ ಸಂತೋಷದ ದಿನ ಬರುತ್ತೆ ಅಂತಲೇ ಅರ್ಥ. ಇದು ಸುಮ್ಮನೆ ಅಲ್ಲ, ಸತ್ಯವಾದಂಥದ್ದು. ಕೆಲವರಿಗೆ ಆಗಿರ್ಬೋದು, ದೇವರುಗಳ ಕನಸು ಕಂಡಾಗ ನಂತರ ಅದು ಈಡೇರಿರ್ಬೋದು.